ಕೊರಟಗೆರೆ ತಾಲೂಕಿನ ಅಳಾಲಸಂದ್ರ ಗ್ರಾಮದ ಎ ವೆಂಕಟಾಪುರದಲ್ಲಿ ಗಣರಾಜ್ಯೋತ್ಸವದ ಅಂಗವಾಗಿ ಕ್ಯೂರಾಜ್ ಪ್ರೈವೇಟ್ ಲಿಮಿಟೆಡ್ ನ ಫೋರ್ಸ್ ಮೋಟಾರ್ಸ್ ವಿವಿಧ ಬಗೆಯ ಕಾರುಗಳ ಶೋ ನಡೆಸಲಾಯಿತು.
ಆ, ಇವತ್ತು ರಿಪಬ್ಲಿಕ್ ಡೇ ಫಂಕ್ಷನ್ಗೆ ನಾವು ಆ, ನಮ್ಮ ಆ, ಗಾಡಿಗಳ ತಂಡದ ಪರವಾಗಿ, ಅಂದರೆ ಕ್ಯೂರಾಜ್ ಮೋಟರ್ಸು ಮತ್ತು ಫೋರ್ಸ್ ಮೋಟರ್ಸಲ್ಲಿ ನಾವೇನು ಗಾಡಿಗಳು ತೊಗೊಂಡಿದ್ದೀವಿ, ಆ, ಹೊಸ ಗಾಡಿಗಳಿವು. ಇದನ್ನು ಒಂದು ಎಲ್ಲರೂ ಟೀಮಾಗಿ ಮಾಡಿ ಒಂದು ಇವೆಂಟ್ ಮಾಡೋದಕ್ಕೆ ಅಂತ ಇಲ್ಲಿ ಸೇರಿದ್ದೀವಿ ವೆಂಕಟಾಪುರದಲ್ಲಿ. ಆ, ಈ ಒಂದು ಸೆಲೆಬ್ರೇಷನ್ಗೆ ನಮ್ಮ ಸ್ನೇಹಿತರಾದಂಥ ರೋಮೆಲ್ಲು, just tell your names, Sanjay, Sumit, Chetan Singh, ಆ, ಆಕಾಶ್, ವರುಣ್, ಮಂಜಿತ್, ರಾಕೇಶ್, ಇವರೆಲ್ಲ ನಮ್ಮ ಆ, ಸ್ನೇಹದ ಆ, ಈ ನಮ್ಮ ಗೂರ್ಖಾ ತಂಡದ ವರ್ಗದವರು ಎಲ್ಲ ಬಂದು ಇಲ್ಲಿ ಸೇರಿ ರಿಪಬ್ಲಿಕ್ ಡೇ ಸೆಲೆಬ್ರೇಷನ್ನ ಮಾಡಿ, ಈಗ ಒಂದು ನಮ್ಮ ಗಾಡಿಗಳು ಏನಿದೆ ಅದನ್ನು ತಗೊಂಡು ಒಂದು ರೌಂಡ್ ನಮ್ಮ ವೆಂಕಟಾಪುರ, ನಮ್ಮದು ಊರು ಏನಿದೆ ಆ ಊರಲ್ಲಿ ಒಂದು ರೌಂಡ್ ನೋಡ್ಕೊಂಡು ಬರ್ತೀವಿ. ಈ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಜನರಿಗೂ, ನಮ್ಮ ಪತ್ರಕರ್ತರಾದ ಆ, ಮುತ್ತುರಾಜ್ ಅವ್ರಿಗೂ, ಕಿವರಾಜ್ ಮೋಟರ್ಸ್ ಆಗಲಿ ಸುರೇಶ್ ಕುಮಾರ್ ಮತ್ತು ಫೋರ್ಸ್ ಮೋಟರ್ಸ್ ಅವರು ಮೊಹಮ್ಮದ್ ಫಾಜಿಲ್ ಅವರು, ಎಲ್ಲರ ಸಹಕಾರದಿಂದ ಇದೊಂದು ನಡೆಸೋದಕ್ಕೆ ನಮಗೆ ಉತ್ತೇಜನ ಮತ್ತು ಅಷ್ಟೇ ಆ, ಆ, ಏನು ಆ, ಒಂದು ಒಳ್ಳೆ ಅಭಿಪ್ರಾಯ ಕೊಟ್ಟಂಥ ದಿನ, ಪ್ರೋತ್ಸಾಹ ಕೊಟ್ಟಿರೋಂಥ ದಿನ. ಸೊ ನಿಮಗೂ ಸಹ ಎಲ್ಲ ಗ್ರಾಮಸ್ಥರಾಗಲಿ, ತುಮಕೂರು ಡಿಸ್ಟ್ರಿಕ್ಟ್ನಲ್ಲಿರುವಂಥ ಎಲ್ಲ ಜನರಿಗೆ ಆ, ದೇಶದ ರಿಪಬ್ಲಿಕ್ ಡೇ ಸೆಲೆಬ್ರೇಷನಲ್ಲಿ ನಮ್ಮೆಲ್ಲರ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಅರ್ಪಿಸ್ತೀನಿ. Thank.
ನಾನು ಸುರೇಶ್ ಅಂತ ಕಿವರಾಜ್ ಮೋಟರ್ಸಿಂದ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ದಿನ ರಿಪಬ್ಲಿಕ್ ಡೇ ದಿನ ನಮ್ಮ ಮುರಳೀಧರ್ ಸರ್ ಇದೊಂದು ರಿಪಬ್ಲಿಕ್ ಡೇ ಆಚರಣೆಯಲ್ಲಿ ಒಂದು ಈವೆಂಟನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ನಾವು ಫೋರ್ಸ್ ಮೋಟರ್ಸ್ ಮತ್ತು ಕಿವರಾಜ್ ಮೋಟರ್ಸ್ ಅವರು ಕೈ ಜೋಡಿಸಿ ಈ ಇವೆಂಟನ್ನು ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂತ ಇದನ್ನು ಮುಂದುವರಿಸ್ತಾ ಇದ್ದೀವಿ.
One second.
Sir sir.
Owners ಎಲ್ಲರನ್ನು ನನ್ನೊಂದು ಕುಗ್ರಾಮಕ್ಕೆ ಬಂದು ಆಗಮಿಸಿ ಈ ಒಂದು ಟ್ರಕ್ಕಿಂಗ್ ಚಾಲನೆ ಕೊಟ್ಟಿದ್ದಾರೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಒಂದು ಸ್ಥಳದಲ್ಲಿ ವಾಸವಾಗಿರುತ್ತಾ ಇರುವಂತಹ ಮುರಳೀಧರ್ ಸರ್ ಹಾಗೂ ಮಂಜಿತ್ ಅವರನ್ನು, ಅವರು ಲ್ಯಾಂಡ್ ತೊಗೊಂಡಿದ್ದಾರೆ ಇಲ್ಲನ, ಅವರನ್ನು ಇಲ್ಲನ್ನ ಇರಬೇಕು ಅಂತ ಇದ್ದಾರೆ. ಅತಿ ಹೆಚ್ಚಿನ ರೀತಿಯಲ್ಲಿ ನಮಗೆ ಸುಮಾರು ಅವಾಗ ನಿನ್ನೆ ಒಂದು ಹತ್ತು ಹದಿನೈದು ವರ್ಷದಿಂದ ನಮ್ಮ ಮುರಳೀಧರ್ ಸರ್ ಇಲ್ಲಿಗೆ ಬಂದು ಕೆಲವು ಸೋಷಿಯಲ್ ವರ್ಕ್ನ ಮತ್ತು ಇಲ್ಲೇ ಬಡ ಶಾಲೆಗಳಿಗೆ ಕೆಲವೆಲ್ಲರನ್ನು ಸಮವಸ್ತ್ರಗಳು, ಬುಕ್ಕು, ಎಲ್ಲ ಥರವಾದ ಸಹಾಯ ಹಸ್ತ ನೀಡಿ ಈ ಒಂದು ಗ್ರಾಮನ ಒಂದು ಒಳ್ಳೆ ಉತ್ತಮವಾದಂಥ ಪ್ರಗತಿಪರ ಹಳ್ಳಿಯನ್ನಾಗಿ ಮಾಡೋದಕ್ಕೆ ತುಂಬ ಶ್ರಮವಹಿಸ್ತಿದ್ದಾರೆ. ಇದು ಇದೇ ರೀತಿ ಈ ವರ್ಷ ನಾವು ಸಾಂಕೇತಿಕವಾಗಿ ಈ ಒಂದು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಗಣರಾಜ್ಯೋತ್ಸವದ ದಿನ ಮುಂದಿನ ವರ್ಷಕ್ಕೆ ಇನ್ನೂ ಅಧಿಕವಾದಂಥ ಎಲ್ಲ ನಿಮ್ಮೆಲ್ಲರ ಸಹಕಾರ ಸಹಯೋಗದಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕರಡಿಗುಟ್ಟೆ ಹಾಗೂ ವೆಂಕಟಾಪುರದಿಂದ ಕರಡಿಗುಟ್ಟೆ ಹಾಗೂ ಚಿಕ್ಕರಡಿಗುಟ್ಟೆ, ಏಳಡುವಿನ ಬೆಟ್ಟ ಅಂತ ಇದೆ, ಆ ಮಾರ್ಗವಾಗಿ ಮೇನ್ ರೋಡ್ಗೆ ಈ ಒಂದು ಟ್ರೆಕ್ಕಿಂಗ್ ತಲುಪುತ್ತೆ ಮತ್ತು ಇಲ್ಲಿಗೆ ರಿಟರ್ನ್ ಬರುತ್ತೆ ಸುತ್ತಾಕೊಂಡು. ಇದು ನಮಗೆ ತುಂಬ ಸಂತೋಷವಾದಂಥ ದಿನ.